ಎಲ್ ನಾಲ್ಗೆ ಒಂದೊಂದ್ ಸತಿ ಒಂದೊಂದ್ ಹೇಳುತ್ತೆ ಹ್ಯಾವಿಂಗ್ ಎ ಚೈಲ್ಡ್ ಏನ್ ದೇವಿನೇ ಮಂತ್ರಕ್ ಬಂತೆ ನಿಮ್ಮ ಕನ್ನಡ ಓದಕ್ಕೆ ಶುರು ಮಾಡೋಣ ನಾಳೆ ಬೆಳಗ್ಗೆ ತನಕ ಇದೇ ಆಗುತ್ತೆ ಅದಕ್ಕೆ ನಾನೇ ಓದಿಟ್ಟಿದ್ದೀನಿ ಇವಾಗ ಅಂಡರ್ಸ್ಟೋ ವಿಚಾರ ಮಗಳಿಗೆ ಬೈದು ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಪುನಃ ನನಗೆ ತಿಳಿಸಿದ ನನ್ನ ಮಗ ಸ್ವಾಮಿ ಮೊಬೈಲ್ ನಲ್ಲಿ ನನ್ನ ಹಳೆಯ ಎಜೆ ಶಿವರಾಜ್ ನಂಬರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸಿರುತ್ತಾನೆ ಶಿವರಾಜ್ ಮೊಬೈಲ್ ನಂಬರ್ ನನಗೆ ಗೊತ್ತಿಲ್ಲ ಇದಾದ ಒಂದು ತಿಂಗಳ ನಂತರ ಪುನಃ ನನ್ನ ಹಳೆಯ ಷಡೇಶ್ವರ ಸ್ವಾಮಿ ನನ್ನ ಮಗಳು ಸಂಧ್ಯಾಳಿಗೆ ಇನ್ನೂ ಹೆಚ್ಚಿನ ವರದಕ್ಷಿಣೆ ಹಣವನ್ನು ಅಪ್ಪನ ಮನೆಯಿಂದ ಇಸ್ಕೊಂಡು ಬಂತ ಹಿಂಸೆ ಕಿರುಕುಳ ಕೊಟ್ಟಿರ ಬಗ್ಗೆ ವಿಚಾರದಲ್ಲಿ ಸಮಯದಲ್ಲಿ ಸಂಧ್ಯಾಳ ಅತ್ತೆ ರವರು ಮತ್ತು ಅನಿತಾ ತಮ್ಮ ರವಿಕುಮಾರ್ ಸಂಧ್ಯಾಳ ಪರವಾಗಿ ಮಾತನಾಡಿ ಯಾಕೆ ಅವರಿಗೆ ಈ ರೀತಿ ಹಂಸೆ ಕೊಡುತ್ತೀಯಾ ಎಂದು ಷಡೇಕರ ಸ್ವಾಮಿಗೆ ಬೈದು ಸಂಧ್ಯಾಳಿಗೆ ಸಮಾಧಾನ ಮಾಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಮನೆಗೆ ಬಂದಾಗ ತಿಳಿಸಿದಳು ಆಗ ನಾನು ಒಂದು ಬಾರಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಇನ್ನೊಂದು ಬಾರಿ ಮೂವತ್ತು ಸಾವಿರ ರೂಪಾಯಿಗಳನ್ನು ಒಟ್ಟು ಐವತ್ತು ಸಾವಿರ ರೂಪಾಯಿಗಳನ್ನು ನನ್ನ ಮಗ ನಂಜುಂಡ್ ಸ್ವಾಮಿಯಿಂದ ಕಸಿ ನನ್ನ ಮಗಳ ಕೈಲಿ ಕೊಟ್ಟು ಕಳುಹಿಸಿದೆ ಷಡಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ನೀಡಿ ಕತ್ತಿನಲ್ಲಿದ್ದ ನೆಕ್ಲೆಸ್ನ ತೆಗೆದುಕೊಂಡು ವರದಕ್ಷಿಣೆಯಾಗಿ ನೀಡಿದ ಎಂಗೇಜ್ಮೆಂಟ್ ಉಂಗ್ರವನ್ನು ಯಾರಿಗೋ ಕೊಟ್ಟು ನಂತರ ಇಲ್ಲದ ಸಮಯದಲ್ಲಿ ನನ್ನ ಮಗಳ ಜೊತೆ ಮನೆಗೆ ಬಂದು ನನಗೆ ಕೈ ಸಾಲ ಜಾಸ್ತಿ ಆಗಿದೆ ಚಿನ್ನದ ಚೈನನ್ನು ಕೊಡಿ ಎಲ್ಲಾದರೂ ಇಟ್ಟು ಹಣ ಇಸ್ಕೊಳ್ತೇನೆ ಅಂತ ನನ್ನ ತಂದೆ ತಾಯಿಗೆ ತಿಳಿಸಬೇಡಿ ತಿಳಿಸಿದರೆ ನಿಮ್ಮ ಮಗಳನ್ನು ಬಿಟ್ಟು ಬಿಡುತ್ತೇನೆ ಎಂದು ಹೆದರಿಸಿ ನನ್ನ ಹೆಂಡತಿಯ ಕತ್ತಿನಲ್ಲಿದ್ದ ಸುಮಾರು ಮೂವತ್ತು ಗ್ರಾಮ್ ಚೂಕದ ಚಿನ್ನದ ಸೈನನ್ನು ಸಂಧ್ಯಾಳ ಎದುರು ಇಸ್ಕೊಂಡಿರುವ ವಿಚಾರವನ್ನು ನನ್ನ ಹೆಂಡತಿ ನನಗೆ ತಿಳಿಸಿದಳು ನಂತರ ದಿನಗಳಲ್ಲಿ ಅಳಿಯ ಷಡಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತ ನನ್ನ ಮಗಳು ಮನೆಗೆ ಬಂದು ಬಿಡುತ್ತಿದ್ದಳು ಆಗ ನನ್ನ ಮಗ ಮಾದೇವ ಸ್ವಾಮಿಯವರೇ ಆಗ ನನ್ನ ಬೀಗ ಮಾದೇವ ಸ್ವಾಮಿಯವರೇ ಬಂದು ಸಮಾಧಾನ ಮಾಡಿಕೊಂಡು ಕರೆದುಕೊಂಡು ಹೋಗುತ್ತಿದ್ದರು ನನ್ನ ಮಗಳು ಸಂಧ್ಯಾ ಕೆ ಎಂ ದೊಡ್ಡೆಯಲ್ಲಿ ಮಣಪಾಲ್ ಕಂಪ್ಯೂಟರ್ ಸೆಂಟರ್ ನಲ್ಲಿ ಕ್ಲಾಸಿಗೆ ಸೇರಿಕೊಂಡು ಗಂಡನ ಮನೆಯಿಂದ ಹೋಗಿ ಬಂದು ಮಾಡುತ್ತಿದ್ದಳು ಈಗ ಹದಿನೈದು ದಿನಗಳಿಂದ ನಮ್ಮೂರಿನಲ್ಲಿ ಕುಂದೂರಮ್ಮನ ಹಬ್ಬ ಜಾತ್ರೆ ಇದ್ದುದರಿಂದ ನನ್ನ ಮಗಳು ನಾನು ಮನೆಗೆ ಬಂದು ಇದ್ದಳು ನಮ್ಮೂರಿನಿಂದಲೇ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿ ಬಂದು ಮಾಡುತ್ತಿದ್ದಳು ಹದಿನೈದು ಹನ್ನೊಂದು ಇಪ್ಪತ್ತರಂದು ಮಗಳು ಕಂಪ್ಯೂಟರ್ ನಿಂದ ಬಂದು ಷಡಕ್ಷರ ಸ್ವಾಮಿ ಕೆ ಎಂ ದೊಡ್ಡೆಯಲ್ಲಿ ಸಿಕ್ಕಿದರು ನನ್ನ ಜೊತೆ ಮಾತನಾಡಿ ಬಾ ನಿಮ್ಮೂರಿಗೆ ಹೋಗೋಣ ಎಂದು ನನ್ನನ್ನು ಅವರ ಬೈಕಿಗೆ ಹತ್ತಿಸಿಕೊಂಡ್ರು ಇಬ್ಬರು ಮಳವಳಿಗೆ ಕಡೆ ಬರುತ್ತಿದ್ದಾಗ ಬೈಕ್ ಕೆಟ್ಟು ಹೋಯಿತು ನಂತರ ನನ್ನನ್ನು ಬಿಟ್ಟು ಹೊರಟು ಹೋದರು ಎಂದು ತಿಳಿಸಿದಳು ಹದಿನಾರು ಒಂದು ಇಪ್ಪತ್ತೊಂದರಂದು ಹತ್ತು ಗಂಟೆ ಸಮಯದಲ್ಲಿ ನನ್ನ ಮಗಳು ಕೆಮ್ ದೊಡ್ಡಿ ಖಾಸಿಗೆ ಹೋಗುತ್ತೇನೆ ಎಂದು ಹೇಳಿ ಮನೆಯಿಂದ ಹೋದವಳು ವಾಪಸ್ ಮನೆಗೆ ಬಂದಿರಲಿಲ್ಲ ಸಂಜೆ ನಾಲ್ಕು ಗಂಟೆಗೆ ಅವಳ ಫೋನ್ ನಂಬರ್ಗೆ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಆಗಿತ್ತು ನಂತರ ನಾನು ಮತ್ತು ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ ನನ್ನ ತಮ್ಮ ಮಾದೇವಯ್ಯ ಮಂಟೆಲಿಂಗಪ್ಪ ನಾಗರಾಜು ನ ಸಂಧ್ಯಾಳ ಮನೆಗೆ ಹೋಗಿ ವಿಚಾರ ಮಾಡಲಾಗಿ ಅಳಿಯುವ ನಮ್ಮೂರಿಗೆ ಬಂದಿಲ್ಲ ಎಂದು ತಿಳಿಸಿದರು ಗಾಬರಿಯಾಗಿ ಎಲ್ಲ ಕಡೆ ನೆಂಟ್ರೆಸ್ರು ಸಂಧ್ಯರ ಸಹಿತ ಬಳಿ ಕೇಳಿದೆವು ಎಲ್ಲೂ ಪತ್ತೆಯಾಗದ ಕಾರಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಳಿಯನಿಗೆ ಹೇಳಿದಾಗ ಅಳಿಯ ಹದಿನೇಳು ಹನ್ನೊಂದರಂದು ಬೆಳಗ್ಗೆ ಕಂಪ್ಲೇಂಟ್ ಕೊಡೋಣ ನಾನು ಬರುತ್ತೇನೆ ಎಂದು ಹೇಳಿದ್ದ ಆದರೆ ಅವನು ಬರಲಿಲ್ಲ ಹದಿನೇಳು ಹನ್ನೊಂದರಂದು ಅಳಿಯನ ಅಪ್ಪ ಮಹದೇವ ಸ್ವಾಮಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ನಿನ್ನ ಅಳಿಯ ಬೆಳಗ್ಗೆ ಏಳು ಗಂಟೆಗೆ ಜಮೀನು ಬಳಿ ವಿಷ ಕುಡಿದಿದ್ದಾನೆ ಎಂ ದೊಡ್ಡಿ ಆಸ್ಪತ್ರೆಗೆ ಸೇರಿಸಿದ್ದೇವೆಂದು ತಿಳಿಸಿದರು ತದನಂತರ ನಾನು ನನ್ನ ಮಗಳು ಕಾಣೆಯಾಗಿರುವ ಬಗ್ಗೆ ಬೆಳಕವಾಡಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟೆ ಹದಿನೇಳು ಹನ್ನೊಂದರಿಂದ ಇಪ್ಪತ್ತೊಂದು ವರೆಗೆ ಪೊಲೀಸರಿಂದ ಕೇಸ್ ಬಗ್ಗೆ ಮಾಹಿತಿ ಪಡೆಯುತ್ತಿರುವಾಗ ಇಪ್ಪತ್ತೊಂದರಂದು ಪೊಲೀಸರು ನಿನ್ನ ಮಗಳನ್ನು ನಿನ್ನ ಹಳೆಯ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಕೊಲೆ ಮಾಡಿರುವ ಸ್ಥಳವನ್ನು ತೋರಿಸಿದ್ದಾನೆ ಶಿರ್ಮಹಳ್ಳಿ ಗ್ರಾಮದ ಹತ್ತಿರ ನಂಜಾಪುರ ನೀರಾವರಿಗೆ ಸೇರಿದ ಕುಂದೂರು ಶಾಖಾ ಕಾಲುವೆಯಲ್ಲಿ ನೀರಿನಲ್ಲಿ ಶವ ಸಿಕ್ಕಿದೆ ಬಂದು ನೋಡಿ ಎಂದು ತಿಳಿಸಿದರು ನಂತರ ನಾನು ಮತ್ತು ನಮ್ಮ ಕಡೆಯವರೆಲ್ಲ ಸ್ಥಳಕ್ಕೆ ಬಂದು ನನ್ನ ಮಗಳ ಶವವನ್ನು ಗುರುತಿಸಿರುತ್ತೇವೆ ಷಡಕ್ಷರ ಸ್ವಾಮಿಯನ್ನು ವಿಚಾರಿಸಲಾಗಿ ಷಡಕ್ಷರ ಸ್ವಾಮಿ ಮದುವೆ ಒಂದು ತಿಂಗಳು ನಾವು ಗಂಡ ಎಂದರೆ ಅನ್ಯೋನ್ಯವಾಗಿದ್ದೆವು ಯಾಕೋ ಏನೋ ಹೆಂಡತಿ ಜೊತೆ ದೈಹಿಕ ಸಂಭವಕ್ಕೆ ಸೇರುತ್ತಿರಲ್ಲ ಯಾರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿರಬಹುದು ಎಂದು ನನಗೆ ಆಕೆ ಶೀಲದ ಮೇಲೆ ಅನುಮಾನ ಬಂದು ಸಣ್ಣ ಪುಟ್ಟ ಮಾತಿಗೂ ಜಗಳ ತೆಗೆದು ಮಾನಸಿಕವಾಗಿ ಹಿಂಸೆ ಕೊಡುತ್ತಿದ್ದೆ ಇದರಿಂದ ಹೆಂಡತಿ ಸಂಧ್ಯಾ ಆಗಾಗೆ ತವರಿಗೆ ಹೋಗುತ್ತಿದ್ದಳು ಸ್ವಲ್ಪ ದಿನ ಬಿಟ್ಟ ನಂತರ ನಮ್ಮ ತಂದೆ ಹೋಗಿ ಸಮಾಧಾನ ಮಾಡಿ ಕರೆದುಕೊಂಡು ಬರುತ್ತಿದ್ದರು ಇದರಿಂದ ಬೇಸತ್ತು ಹೇಗಾದ್ರೂ ಮಾಡಿ ಸಂಧ್ಯಾಳನ್ನು ಮುಗಿಸಬೇಕೆಂದು ಇನ್ನೊಂದು ಮದುವೆ ಮಾಡಿಕೊಂಡು ತೀರ್ಮಾನಿಸಿ ಸಂಧ್ಯಾಳನ್ನು ನೀನು ಬಿಟ್ಟು ಯಾರ ಜೊತೆ ಅಕ್ರಮ ಸಿಟಿ ಸಂಬಂಧ ಇಟ್ಟುಕೊಂಡಿದ್ದೆ ಎಂದು ಬೈದು ಗಲಾಟೆ ಮಾಡಿದೆ ಮಾರನೇ ದಿನವೇ ಕುಂದೂರಮ್ಮನ ಹಬ್ಬ ಇದೆ ಎಂದು ನನ್ನ ಹೆಂಡತಿ ಬಂದರು ಇಂತಿಂಥದ್ದೆಲ್ಲ ಆಯಿತು ಸೇಮ್ ರಿಪೀಟು ಎಲ್ಲರೂ ಸುತ್ತಾಡಿಕೊಂಡು ಬರೋಣ ಹೇಳಿ ಬೈಕ್ಗೆ ಹತ್ತಿಸಿಕೊಂಡು ಹೋದೆ ಕೆಟ್ಟೋಯಿತು ಸಂಧ್ಯಾಳನ್ನು ಕಂಪ್ಯೂಟರ್ ಕ್ಲಾಸಿಗೆ ಕಳಿಸ್ದೆ ಪುನಃ ಹದಿನಾರು ಹನ್ನೊಂದರಂದು ಕೆ ಎ ನಲವತ್ತೆಂದು ಇ ಆರ್ ಹೋಂಡಾ ಆ್ಯಕ್ಟಿವ್ ಆದರೆ ಕೆ ಎಮ್ ದೊಡ್ಡಿಗೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಲು ಬಂದು ನನ್ನ ಹೆಂಡತಿಯನ್ನು ಎಲ್ಲಾದರೂ ಹೋಗಿ ಸುತ್ತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹತ್ತು ಮೂವತ್ತು ಗಂಟೆಗೆ ಬೈಕ್ನಲ್ಲಿ ಕೂರಿಸ್ಕೊಂಡು ಹೊರಟು ಮಳವಳ್ಳಿ ಕೊಳೆಗಾಲ ತಿನ್ನರ್ಸಿಪುರ ತಲ್ಕಾಡು ಮುಡುಕ್ತರೆ ಕಡೆಗಳಲ್ಲಿ ಸುತ್ತಾಡಿ ಮಂಟನಹಳ್ಳಿ ನಾರಾಯಣಪುರ ಮಾರ್ಗವಾಗಿ ಕುಂದೂರು ಬೆಟ್ಟದ ನೇರಕ್ಕೆ ಬರುತ್ತಿದ್ದಾಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿಕೊಂಡು ಊರಿಗೆ ಹೋಗೋಣ ಅಂತೇಳಿ ಕುಂದೂರು ಬೆಟ್ಟಕ್ಕೆ ಹೋಗೋ ರಸ್ತೆಯಲ್ಲಿ ಸ್ವಲ್ಪ ದೂರ ಹೋದಾಗ ಕಾಲುವೆ ತುಂಬಿ ಹರಿಯುತ್ತಿದ್ದನ್ನು ನೋಡಿ ಕಾಲುವೆ ರಸ್ತೆಗೆ ಬೈಕನ್ನು ತಿರುಗಿಸಿದಾಗ ಯಾಕೆ ಈ ಕಡೆ ಹೋಗುತ್ತೀಯಾ ಅಂತ ಕೇಳಿದರೆ ಕಾಲುವೆಯರಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಸಂಧ್ಯಾಳನ್ನು ತುಂಬಿ ಹರಿಯುತ್ತಿದ್ದ ಕಾಲುನೇರದ ಇಳಿದಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಹೇಳುವಂತೆ ಹೇಳಿದೆ ಆಗ ಸಂಧ್ಯಾ ಆಯಿತು ಎಂದು ನೀರಿಗೆ ಇಳಿಯುತ್ತಿದ್ದಂತೆ ನಾನು ಯಾರು ಜನ ಇಲ್ಲದನ್ನು ನೋಡಿ ಸಂಧ್ಯಾಳಿಗೆ ಕಾಲಿನಲ್ಲಿ ನೀರಿನಲ್ಲಿ ಮುಳುಗಿಸಿ ಸಾಯಿಸಿದೆ ನಂತರ ಹೆಣ ಸಿಗದೆ ಇರಲಿ ಎಂದು ತುಂಬಾ ರೀತಿಯ ನೀರಿನ ಒಳಕ್ಕೆ ತಳ್ಳಿಬಿಟ್ಟೆ ಈ ಬಳಿ ಸಂಧ್ಯಾ ಬಳಿ ಇದ್ದ ಮೊಬೈಲು ನೋಟ್ಬುಕ್ ಒಂದು ಪಿಂಕ್ ಕವರು ಹಾಕಿದ್ದ ಚಪ್ಪಲಿ ಅಲ್ಲೇ ಬಿದ್ದು ಹೋದವು ಆಗ ಸಮಯ ಒಂದು ಗಂಟೆ ಇರಬಹುದು ಎಂದು ಹೇಳಿಕೆ ಕೊಟ್ಟಿದ್ದ ವಿಚಯ ಗೊತ್ತಾಯಿತು ಈ ಸಂಬಂಧ ಹೆಚ್ಚುವರಿ ದೂರನ್ನು ನೀಡಿರುತ್ತೇನೆ ಸಿ ಬಿಕಾಸ್ ಯು ಕಾಂಟ್ ರೀಡ್ ದೇರ್ ಫಾರ್ ರೈಟ್ ಟು ರೀಡ್ ನಿಮ್ ಕನ್ನಡ ಓದಕ್ಕೆ ಶುರು ಮಾಡೋಣ ನಾಳೆ ಬೆಳಗ್ಗೆ ತನಕ ಇದೇ ಆಗುತ್ತೆ ಅದಕ್ಕೆ ನಾನೇ ಓದಿಟ್ಟಿದ್ದೀನಿ ಇವಾಗ ಅಂಡರ್ಸ್ಟುಡ್ ವಾಟ್ ನೆಕ್ಸ್ಟ್ ಅಳಿಯಾನ ಕಂಪ್ಲೇಂಟ್ ಕೊಡೋಣ ಬಾ ಪೊಲೀಸ್ ಹೋಗೋಣ ಅಂದ್ರೆ ನಾಳೆ ಕೊಟ್ಟರೆ ಅಂತಾನೆ ಎಂಟಿ ಮಿಸ್ಸಿಂಗು ಬಿಲೀವ್ ರೈಟ್ ಸರ್ ರೆಸ್ಪಾನ್ಸಿಬಲ್ ಫಾದರ್ ದಟ್ ಇಸ್ ಯುವರ್ ಕ್ಲೈಂಟ್ ವಾಟ್ ರಿಯಾಕ್ಷನ್ ಇಸ್ ಯುವರ್ಷನ್ ಹುಡುಕ್ಬೇಕಾಗಿತ್ತು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಇಲ್ಲ ಬನ್ನಿ ನಾನು ನಿಮ್ ಜೊತೆ ಹುಡುಕ್ತೀನಿ ಅಂತ ಹೇಳ್ಬೇಕಾಗಿತ್ತು ಇಲ್ಲ ಇವ್ರೆ ಹೇಳ್ಬೇಕಾಗಿತ್ತು ನನ್ ಮಗನು ಕಾಣ್ತಾ ಇಲ್ಲ ಅಂತ ಏನ್ ಹೇಳ್ತಾರ ಅಂತ ಕಾಂಟ್ರಿ ಅವನೇ ಬಂದಿಲ್ಲ ಏನಾರು ಮಾಡ್ಕೊ ಹೋಗಿ ಅಂತ ಹೇಳ್ತಾರೆ ಇಂಟೆನ್ಷನ್ ವಾಸ್ ಸಮವಸದ್ಯ ಪೀಡೆ ತೊಲಗ್ ತೊಲಗ್ಲಿ ಅಂತ ತಮ್ಗೆ ಅದಕ್ಕೆ ನಾನು ಹೇಳಿದೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಇಸ್ ನಾಟ್ ಸಬ್ಸ್ಟ್ಯಾಂಟಿವ್ ಎವಿಡೆನ್ಸ್ ಇಟ್ ಈಸ್ ಇಟ್ ಈಸ್ ಅಟ್ ದಿ ಮೋಸ್ಟ್ ಒನ್ ಸಿಕ್ಸ್ಟಿ ಟೂ ಅಂಡ್ ರೀಡ್ ಕೈಂಡ್ಲಿ ರೀಡ್ ಸೆಕ್ಷನ್ ಒನ್ ಸಿಕ್ಸ್ಟಿ ಟು ಸಿ ಆರ್ ಪಿ ಸಿ ಸರ್ ರೀಡ್ ಒನ್ ಸಿಕ್ಸ್ಟಿ ಟೂ ವಾಟ್ ಈಸ್ ದಿ ಪರ್ಪಸ್ ಆಫ್ ಯು ಕಮ್ ಟು ನೋ ಸೊ ಯಾರನ್ನ ಕರೆದಿದ್ದನ್ ಬರ್ಕೊಳ್ಳೇಬೇಕು ಅಂತ ಅಯ್ಯೋ ಮೇಲೆ ಜವಾಬ್ದಾರಿ ಇಲ್ಲ ಏನ್ ನಿಮಗೆ ನಿಮಗಿನ್ ಗೊತ್ತಾ ಅಂದ್ರೆ ಗೊತ್ತು ಎಲ್ಲಿ ನೋಡಿದ್ರಿ ಅವ್ರ ಹೆಸರೇನೋ ಗೊತ್ತಿಲ್ಲ ಅಂತ ಅಂತ ಸ್ಟೇಟ್ಮೆಂಟ್ ಇಟ್ಕೊಂಡು ಏನು ಮಾಡ್ಬೇಕು ನಾನು ಇವ್ರು ನೋಡಿದೀರಾ ನೋಡಿದೀನಿ ಇವ್ರು ಯಾರು ಗೊತ್ತಿಲ್ಲ ಸರ್ ನಮ್ಮ ಮನೆ ಹತ್ರ ಅಷ್ಟೇ ಒನ್ ಪರ್ಸನ್ ಈಸ್ ಫೋನ್ ಇಸ್ ಎ ಫೋಟೋಗ್ರಾಫ್ ಅವ್ನು ಕೇಳ್ತಾನೆ ನೀವು ಯಾರು ಅಂತ ಗೊತ್ತಿಲ್ಲ ಸರ್ ಯಾರೋ ಓಡಾಡ್ತಿರ್ತಾರೆ ನಮ್ಮ ಮನೆ ಮುಂದೆ ಅಷ್ಟೇ ಅಂತ ಹೇಳ್ತೀನಿ ಅವ್ರ ಹೆಸರು ಯಾರು ಏನು ಏನು ಗೊತ್ತಿಲ್ಲ ಇವಾಗ ಅದನ್ನ ಬರ್ಕೊಂಡು ಏನ್ ಮಾಡ್ಬೇಕು ಅವ್ನು ಅಂಡ್ ಐಒ ಇಂದ ಹೇಳ್ತಾರೆ ಇದನ್ನೆಲ್ಲ ಅವ್ನು ಹೇಳದ್ ನಿನಗೆ ಇಷ್ಟ ಬಂದಂಗೆ ಬರ್ಕೊಂಬಿಟ್ಟ ಪಿಕ್ಚರ್ ನೋಡಿ ಅಂತ ಅದಕ್ಕೋಸ್ಕರ ಅಷ್ಟೇ ಇದು ಸೊ ಇವಾಗ ನೀವು ಹೇಳಿದ್ರಲ್ಲ ಇದೆಲ್ಲ ಪ್ರೂಫ್ ಅಲ್ಲ ವಾಟ್ ಎವರ್ ದಟ್ ಯು ರೇಟ್ ಈಸ್ ನಾಟ್ ದಿ ಪ್ರೂಫ್ ದಿ ಫೆಲೋ ವೆನ್ ಇ ಕಮ್ಸ್ ಬಿಫೋರ್ ದಿ ಕೋರ್ಟ್ ದಿಸ್ ಕಂಪ್ಲೇನೆಂಟ್ ಅಂಡ್ ಸ್ಟೆಪ್ಸ್ ಇನ್ ಟು ದಿ ವಿಟ್ನೆಸ್ ಬಾಕ್ಸ್ ದಟ್ ಈಸ್ ಅಕ್ಸೆಪ್ಟ್ ಫಾರ್ ಕಾಂಟ್ರಡಿಕ್ಟಿಂಗ್ ಅಂಡರ್ಸ್ಟ್ಯಾಂಡ್ ಎಲ್ವಿಲ್ಲದ್ ನಾಲ್ಗೆ ಒಂದೊಂದು ಸತಿ ಒಂದೊಂದು ಹೇಳುತ್ತೆ ಹುಷಾರಾಗಿಬಿಟ್ಟು ಅಂತ ಈಗ ಏನ್ ಮಾಡ್ತಾ ಇದಾರೆ ಅದಕ್ಕೆ ಅಕ್ಯೂಸ್ ವಿಟ್ನೆಸ್ ನಾಳೆ ಹಿಂಗೊಂದ್ ಹಂಗೊಂದು ಹೇಳ್ಬಿಟ್ರೆ ಅಂದ್ರೆ ಇಂಪಾರ್ಟೆಂಟ್ ಟ್ರಯಲ್ಸ್ ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳ್ತಾರೆ ಅದನ್ನೇ ಇಲ್ಲ ಅಂತಾರೆ ಓದ್ ಮೇಲೆ ತಗೊಂಡಿದ್ದು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ದನ್ನೇ ಇಲ್ಲ ಅಂತಾರೆ ಕೇಳಿದ್ರೆ ಪೊಲೀಸ್ನವ್ರು ಹಿಂಗ್ಗಡೆ ಹೇಳ್ಕೊಟ್ಟಿದ್ರು ಹಿಂಗೆ ಹೇಳು ಅಂತ ಅದಕ್ಕೆ ಹೇಳಿದೆ ಅಂತ ನಾನು ಪೋಕ್ಸೋ ವಿಕ್ಟಿಮ್ ಹ್ಯಾವಿಂಗ್ ಎ ಚೈಲ್ಡ್ ಸೇರ್ ಐ ಡಿಡ್ ನಾಟ್ ಹ್ಯಾವ್ ದಿ ಫಿಸಿಕಲ್ ರಿಲೇಷನ್ಶಿಪ್ ವಿತ್ ಅಕ್ಯೂಸ್ಡ್ ಹ್ಯಾವಿಂಗ್ ಎ ಚೈಲ್ಡ್ ಏನ್ ಕುಂತಿದೇವಿನೇ ಮಂತ್ರಕ್ ಬಂತೆ ಯು ಅಂಡರ್ಸ್ಟ್ಯಾಂಡ್ ದಿಸ್ ಸೊ ವಿಂಗ್ ಮಾಕರಿ ಆಫ್ ಆಲ್ ದೀಸ್ ಥಿಂಗ್ಸ್ ಡಿಸೈನ್ ಲಾಂಗ್ ಬ್ಯಾಕ್ ಅಮೆಂಡ್ಮೆಂಟ್ ಆದ್ಮೇಲೆ ಬಂತು ಕರೆಸ್ಪಾಂಡಿಂಗ್ ಸೆಕ್ಷನ್ ಏಟೀನ್ ಸೆವೆಂಟಿ ಟೂ ಸಿ ಆರ್ ಪಿ ಸಿಲು ಇತ್ತು ಅದಕ್ಕೊಂದು ಪ್ರೊವೈಸ್ ಫರ್ದರ್ ಸೇರಿಸಿದ್ವಿ ನಾವು ತಗೊಳ್ವಾಗ ಇಂಥದ್ದಾಗಬಾರ್ದು ಅಂತ ಲೀಡ್ ಪ್ರೊವೈಸ್ ಇಷ್ಟು ಜನ ವಿಚಾರಣೆ ಮಾಡುದಲ್ಲ ಈಗ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಅಲ್ಲಿ ಹಾವ್ ಎವರ್ ಸೀನ್ ಎನಿ ಆಡಿಯೋ ವಿಜುಲ್ ಏನ್ರಿ ಚೆನ್ನಪ್ಪನವರೇ ಮಾಡ್ತಾ ಇದೀರೋ ಇಲ್ವೋ ಹತ್ರನು ಮೊಬೈಲ್ ಕ್ಯಾಮ್ರಾ ಇದೆ ಸ್ಟೇಷನ್ ಕೊಟ್ಟಿದೀವಿ ಆಡಿಯೋ ವಿಡಿಯೋ ಇದೆ ವಿಡಿಯೋ ಮಾಡ್ಕೊಂಡಿಲ್ವಲ್ಲ ನೀವು ಯಾರು ಸ್ಟೇಟ್ಮೆಂಟ್ ಪಂಚನಾಮ ಆಡಿಯೋ ವಿಡಿಯೋ ಮಾಡ್ತಾ ಇಲ್ಲ ಸ್ವಲ್ಪ ಟ್ವೆಂಟಿ ಸೆವೆನ್ ರಿಕವರಿ ಆಡಿಯೋ ವಿಡಿಯೋ ಮಾಡ್ತಾ ಇಲ್ಲ ಯಾಕೆ ಪ್ರಾಬ್ಲಮ್ ಯು ಸಿ ನಾಳೆ ಬೆಳಗ್ಗೆ ಬರ್ತಾನೆ ನಮ್ಗೆ ಗೊತ್ತಿಲ್ಲ ಇ ಮೇ ಸಪೋರ್ಟ್ ಸಪೋರ್ಟ್ ಮಾಡಿದ್ರೆ ಏನ್ ಬರ್ತಾನೆ ಇದ್ಯಾವುದು ನಾನು ಹೇಳಿಲ್ಲ ಸ್ವಾಮಿ ನನ್ ಮಗಳ ಹೆಣ ಯಾರೋ ಸಿಕ್ಕಿದೆ ಅಂತ ಹೇಳಿದ್ರು ಪೊಲೀಸ್ನವ್ರು ಕರ್ಕೊಂಡೋದ್ರು ಹೆಣ ಅಂತ ಕೇಳಿದ್ರು ಹೂ ಒಂದೆ ಇನ್ ನನ್ ಗೊತ್ತಿಲ್ಲ ಹೆಂಗ್ ಸತ್ಲು ಅಂತ ಕೈ ಎತ್ಕೋತಾನೆ ನಾಲ್ಕು ವರ್ಷ ಆದ್ಮೇಲೆ ಅವನತ್ರ ಎಲ್ಲ ಹೇಳ್ಸಿದ್ರೆ ನೀವ್ ಹಿಂಗೆಲ್ಲ ಹೇಳಿದ್ಯಾ ಹೇಳಪ್ಪ ಅಂತ ಎಸ್ ನಾವು ಅಂಡರ್ಸ್ಟ್ಯಾಂಡ್ ವಾಟ್ ದಿ ವ್ಯಾಲ್ಯೂ ಆಫ್ ಒನ್ ಸಿಕ್ಸ್ಟಿ ಕೆನ್ ಐ ಕೆನ್ ಐ ಬಿಲಿವ್ ದಟ್ ಅಂಡ್ ದೆನ್ ಶೇ ಯುವರ್ ಕ್ಲೈಂಟ್ ಇಸ್ ಎ ಟೋಟಲಿ ಇನ್ನೋಸೆಂಟ್ ಅಂಡ್ ದೆನ್ ಶೇ ಯು ಡೋಂಟ್ ಎಲ್ಲೂ ಅವಳ ಹೆಸರೇ ಬರೋಲ್ಲ ಮಾದೇ ಸ್ವಾಮಿ ಹೆಸರು ತಗೊಂಡಿದ್ದನ್ನೇ ಹೊರತು ಬೀಗ ಬಿಗಿತ್ತಿ ಹೆಸರು ತಗೊಂಡಿಲ್ಲ ಎಲ್ಲೂ ಬಿಗಿತ್ತಿ ಹೆಸರು ತಗೊಂಡಿಲ್ಲ ಯು ಮಸ್ಟ್ ಬಿ ಹ್ಯಾಪಿ ಫಾರ್ ಗಿವಿಂಗ್ ಅಪ್ ದಿ ಬಿಗಿತಿ ಅಂಡ್ ಬ್ರದರ್ ಇಲ್ಲ ಇಟ್ಸ್ ಎ ಕಾಮನ್ ಥಿಂಗ್ ದಟ್ ನೌ ಪೀಪಲ್ ಆರ್ ರೋಪ್ಡಿನ್ ನೋಡಿ ನನ್ನ ಮಗ ಅಂತ ಹೇಳಲ್ಲ ನೀನ್ ಅಳಿಯ ಬೆಳಗ್ಗೆ ಏಳು ಗಂಟೆಗೆ ಜಮೀನ್ ಬಳಿ ವಿಷ ಕುಡ್ದಿದ್ದಾನೆ ಬಂದ್ ನೋಡು ಅಂತ ಅಂದ್ರೇನು ರೋಪು ನಿನ್ ಮಗಳ ಮದುವೆ ಮಾಡಿದ್ದಕ್ಕೆ ನಮ್ಮ ಮಗ ವಿಷಾ ಕುಡ್ದ್ಬಿಟ್ಟಿದ್ದಾನೆ ಅಂತ ಅದು ಒಬ್ಬ ಅಯೋಗ್ಯ ಇದ್ದ ಸುಟ್ಟಾಕ್ ಹೆಂಡ್ತಿನ ಕೈಗೆ ಇಷ್ಟೊಂದು ಕ್ಯಾಂಡ್ಲಲ್ಲಿ ಸುಟ್ಕೊಂಡ್ಬಿಟ್ಟಿದ್ದ ಕೈಗೆ ಬಿಡ್ಸಕ್ಕೋದೆ ಸ್ವಾಮಿ ಅವಾಗ ಸುಟ್ಟಿದ ಗಾಯ ಅಂತ ನನ್ ಮುಂದೆನೆ ಟ್ರಯಲ್ ನಡೀತು ಹೆಂಗೆ ಬಿಡ್ಸಕ್ಕೆ ಹೋದಿ ಬರೀ ಕೈಯಿಂದ ಹೆಂಗೆ ಮುಟ್ಪುಟ್ಟಿಯಾ ಅಥವಾ ತಬ್ಗಿಬ್ಕೊಂಡ್ಯಾ ಅಂದೆ ಏ ಇಲ್ಲ ಸರ್ ಮಾಡಿ ಎಲ್ಲಾ ಮಾಡಿದೆ ಅಂತ ಮತ್ತೆ ಇಲ್ಲಿಗೆ ಮಾತ್ರ ಗಾಯ ಆಗಿದೆ ಬೆಂಕಿಗೆ ಗೊತ್ತಾಯ್ತು ನಾ ಇಷ್ಟು ಮಾತ್ರ ಆಗಬೇಕು ಅಂತ ವಾಟ್ ಇಸ್ ದಿ ನ್ಯಾಚುರಲ್ ರಿಯಾಕ್ಷನ್ ಸರ್ ಫರ್ಗೆಟ್ ಯುವರ್ ವೈಫ್ ಅಂಡ್ ಅದರ್ ಥಿಂಗ್ಸ್ ಗಾಟ್ ಫರ್ಬಿಟ್ ಸಮಥಿಂಗ್ ಹ್ಯಾಪನ್ಸ್ ಇನ್ ದಿ ಕಾರಿಡಾರ್ ಸಮ್ ಫೈರ್ ವಾಟ್ ಆರ್ ಯು ಟು ಡೂ ವಿ ಆಲ್ ಟ್ರೈ ಟು ಸೇವ್ ಯು ಸಿ ದಿಸ್ ಸೇಸ್ ಐ ಹ್ಯಾವ್ ಗಾಟ್ ಇಂಜುರಿ ಓನ್ಲಿ ಹಿಯರ್ ಬಿಕಾಸ್ ಐ ವಾಂಟ್ ಇಡ್ ಟು ಎಕ್ಸ್ಟಿಂಗ್ ವಿಶ್ ದಿ ಫೈರ್ ಅವರು ಅವರು ಅಂತ ಹೇಳ್ಬಿಟ್ನಾ ಎಲ್ಲ ತಪ್ಪಣ್ಣ ಮಿಸೀನು ಇವನು ಉತ್ತರ ಏನು ಮಗಳು ನಿನ್ ಮನೆಗೆ ಬಂದಿದ್ದಾಳ ಅಂತ ಕೇಳ್ತಾ ಇದ್ದಾಳೆ ಮಿಸ್ಸಿಂಗು ಉತ್ತರ ಏನು ಕೊಡ್ಬೇಕು ಇಲ್ಲಪ್ಪ ಬರ್ಲಿಲ್ಲ ಏನೋ ನೋಡೋಣ ಬನ್ನಿ ಹುಡ್ಕಿ ಎಲ್ಲರೂ ಹುಡ್ಕೋಣ ಹಿಂಗಿರ್ಬೇಕು ಬಿಟ್ಬಿಟ್ಟು ಏನು ಹೇಳೋದು ಇನ್ನು ಹಳೆ ವಿಷಯ ಕೊಡ್ದು ಬಂದು ನೋಡು ಎನಿಥಿಂಗ್ ಎಲ್ಸ್ ಹಾರ್ಡ್ ಶ್ರೀ ಗೌರವ್ ಅಂಡ್ ತಮ್ಮ ಮಗಳೇ ಮಿಸ್ಸಿಂಗ್ ಇದ್ರೆ ಹಂಗ ಹೇಳ್ತೀರಾ ವಕೀಲ್ರೆ ಫರ್ಗೆಟ್ ಸಿಂಪತಿ ಅಟ್ಲೀಸ್ಟ್ ಎಂಪತಿ ಬೇಡ್ವಾ ಎಂಪತಿ ಬೇಡವಾ ಅಂತ ಕೇಳ್ತಾ ಇದ್ದೀನಿ ಫರ್ಗೆಟ್ ಸಿಂಪತಿ ಇನ್ನೊಬ್ಬರ ಮನೆ ಮಗಳು ಹೋಗ್ಲಿ ಇನ್ನೊಬ್ಬರ ಮನೆ ಮಗಳಾದ್ರೆ ಇವ್ರಿಗೇನು ಟೋಟ್ಲಿ ಅನ್ಸ ಅನ್ ಆ ಇವ್ರ ಮನೆ ಬಳಬೇಕಾಗಿರೋ ಸೊಸೆ ಅವಳ ಕ ತಪ್ಪಿಸ್ಕೊಂಡಿದ್ದಾಳೆ ಅಂದ್ರೆ ನ್ಯಾಚುರಲ್ ರಿಯಾಕ್ಷನ್ ಏನಿರ್ಬೇಕು ಬರಿತೀನಿ ಅದಲ್ಲ ಅದಕ್ಕೆ ನಾನು ನಿಮ್ಗೆ ಕಾಶನ್ ಮಾಡಿದೆ ಬೇಡ ಅವೆಲ್ಲ ಅಂತ ನೀವು ಕೇಳಿಲ್ಲ ಹ್ಞೂ ನಾಟ್ ನೆಸರಿ ಜಜ್ಮೆಂಟ್ ಬಿಂದುಲಾ ದೇವಿ ಹೌದು